ಅದರ ಅಚ್ಚು ಮುರಿಯಿತ್ತು ಗುಹೇಶ್ವರ ಅಂತ ಪ್ರಭುದೇವ್ರ ಹೇಳ್ತಾರ. ಈ ಕಾಲನೇ ಎರಡು ಗಾಲಿದ್ದಂಗಂತ್ರಿ, ಕಾಲುಗಳೆರಡು ಗಾಲಿ.
ಇದು ಕಾಲೇ ಇಟ್ಟಿದ್ದಿದ್ದಿಲ್ಲ ಅಂದ್ರೆ ಗಾಡಿ ಎಲ್ಲಿ ಹೋಗ್ತದ?
ಹಾ, ಗಾಲಿ ಕಂಡಯ್ಯ, ದೇಹವೆಂಬುವುದೊಂದು ತುಂಬಿದ ಬಂಡಿ ಕಂಡಯ್ಯ.
ಹೋಗಲ್ಲ. ಹೌದು.
ಈ ದೇಹ ಅನ್ನೋದ ತುಂಬಿದ ಬಂಡಿ ಅಂತ್ರಿ. ಬಂಡಿಯ ಹೊಡೆಯುವವರು ಐವರು ಮಾನಿಸರು ನೋಡ. ಆ ಹೊರಗಿನ ಬಂಡೆ ಎತ್ತಿನ ಬಂಡಿ ಹೊಡೆಯವ ಒಬ್ಬ ಆಳು ಮನುಷ್ಯ ಇರ್ತಾನ್ರಿ, ಒಬ್ಬನ ಹೊಡಿತಾನ, ಒಬ್ಬನ ಒಬ್ಬನೇ ನಡ್ತದ. ಆದ್ರೆ ಈ ದೇಹ ಅನ್ನುವಂಥ ಬಂಡಿಯನ್ನ ಇಲ್ಲಿ ಐದು ಮಂದಿ ಹೊಡೆಯವರು ಅದಾರಂತ್ರಿ. ಬಂಡಿಯ ಹೊಡೆಯುವವರು ಐವರು, ಐದು ಜನ, ಐದು ಮಂದಿ ಯಾರ್ರಿ ಅಂದ್ರ ಇವು ಐದು ಜ್ಞಾನೇಂದ್ರಿಯಗಳು. ಇವಕ್ಕ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇವಕ್ಕೇನಂತಾರಂದ್ರೆ ಇವಕ್ಕೆ ಜ್ಞಾನೇಂದ್ರಿಯ ಅಂತಾರೆ. ಯಾಕೆ ಇವಕ್ಕೆ ಜ್ಞಾನೇಂದ್ರಿಯ ಅಂದ್ರು ಅಂದ್ರೆ ಇವು ಜ್ಞಾನ ಮಾಡಿಕೊಡ್ತಾವ. ಕಣ್ಣ ರೂಪದ ಜ್ಞಾನ ಮಾಡಿಕೊಡ್ತದ, ಕಿವಿ ಶಬ್ದದ ಜ್ಞಾನ ಮಾಡಿಕೊಡ್ತದ, ನಾಲಿಗೆ ರುಚಿ ಜ್ಞಾನ ಮಾಡಿಕೊಡ್ತದ, ಚರ್ಮ ಮೃದು ಕಠಿಣ ತಣ್ಣಗ ಬೆಚ್ಚಗ ಜ್ಞಾನ ಮಾಡಿಕೊಡ್ತದ. ಅದಕ್ಕೆ ಇವಕ್ಕೆ ಜ್ಞಾನೇಂದ್ರಿಯಗಳಂದ್ರು. ಮತ್ತು ಐದು ಕರ್ಮೇಂದ್ರಿಯಗಳು, ಕೈ, ಕಾಲು, ಬಾಯಿ, ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ, ಇವು ಐದಕ್ಕ ಕರ್ಮೇಂದ್ರಿಯಗಳ ಅಂದ್ರಿ. ಯಾಕೆ ಅವು ಕೆಲಸ ಮಾಡ್ತಾವೆ? ಕಾಲು ಹೋಗುದು ಬರುದು ಮಾಡ್ತದೆ, ಕೈ ಯಾಕೆ ಕೊಡೋದು ತೊಳೆದು ಮಾಡ್ತದೆ, ಬಾಯಿ ಮಾತಾಡ್ತೈತೆ, ಆಮೇಲೆ ಮಲ ಮ ಗುದ ಗುಹ್ಯ ಇವೆಲ್ಲ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಇವು ಕೆಲಸ ಮಾಡ್ತಾವಿಲ್ಲ. ಅದಕ್ಕೆ ಇವಕ್ಕೆ ಕರ್ಮೇಂದ್ರಿಯಗಳಂದ್ರು. ಅದಕ್ಕೆ ಇಲ್ಲಿ ಅಂತಾರ ಬಂಡಿಯ ಹೊಡೆಯುವವರು ಐವರು ಮಾನಸರು ನೋಡ. ಈ ಐದು ಮಂದಿ ಇಲ್ಲಿ ಕುಂತಾರ ಬಂಡಿ ಹೊಡೆಯೋರು ಯಾರಂದ್ರೆ ಇವರೇ ಐದು ಜ್ಞಾನೇಂದ್ರಿಯಗಳು. ಈಗ ಕಿವಿ ಏನೋ ಕೇಳಬೇಕು, ಶಾಸ್ತ್ರ ನಡೀತದ ಅಂತ ಕಿವಿ ಹೋಗ್ಬೇಕು, ಪುರಾಣಕ್ಕೆ ಹೋಗ್ಬೇಕು, ಪ್ರವಚನ ಕೇಳ್ಬೇಕಂತ ಕಿವಿ ಆ ಕಡೆ ಲಕ್ಷ್ಯ ಹೋಗ್ಬೇಕು. ಹೋಗಿ ಒಂದು ನಾಲ್ಕು ನುಡಿ ಕಿವ್ಯಾಗ ಹಾಕ್ಕೊಂಡ್ರೆ ಆಯ್ತಂತ ಕಿವಿ ಮನ್ಸು ಮಾಡೋದು. ಕಣ್ಣ ಆ ಕಡೆ ಹೋಗ್ಬಿಡೋದಿಲ್ರಿ. ಕಣ್ಣು ಏನು ಮಾಡ್ತದ, ಏ ಅಲ್ಲೇನದು ಇಲ್ಲಿ ಚಂದಾಗಿ ಧಾರಾವಾಹಿ ನೋಡಿದ್ರಾಯ್ತು, ಟಿ ವಿ ಮುಂದೆ ಕುಂತು ನೋಡ್ರಿ, ಕಣ್ಣ ಈ ಕಡೆ ಜಗತ್ತದ, ಕಿವಿ ಆ ಕಡೆ ಜಗತ್ತದ.
ಇಲ್ಲಿ ಜಗ
ಇಟ್ಟು ಮಾಡೋದ್ರೊಳಗೆ ಏನಾರ ಮನ್ಯಾಗ ಒಳಗೆ ನಾಲ್ಗೆ ಅಡುಗೆ ಮನೆ ಕಡೆ ಜಗತ್ತ, ಬಿಸಿದೇನಾರು ತಿನ್ಬೇಕು ಅದು ಆ ಕಡೆ ಜಗತ್ತದ. ಹಿಂಗ ಬಂಡಿಯ ಹೊಡೆಯುವವರು ಐವರು ಮಾನಸರು ನೋಡ, ಇವರು ಒಬ್ಬರಿಗೊಬ್ಬರು ಸಮನಿಲ್ಲವಯ್ಯ.
ಇಲ್ಲ ಇಲ್ಲ.
ಇವ್ರ ಸಮಾನ ಇಲ್ಲ. ಒಬ್ಬರ ಎತ್ತೆರಿಗೆ ಎಳೆದ್ರೆ ಕ್ವಾಣ ಕೆರೆಗೆ ಎಳಿತಂತ ಇವರು ಒಂದು ಒಬ್ಬೊಬ್ರ ಕಡೆ ಹೋಗ್ತಾರ. ಇದರ ಇಚ್ಛೆಯ ನರಿತು ಹೇಳ್ತಾರ ಪ್ರಭುದೇವರು, ಇದರ ಇಚ್ಛೆಯ ನರಿತು ಹೊಡೆಯದಿದ್ದರೆ ಅದರ ಅಚ್ಚು ಮುರಿಯಿತ್ತು ಗುಹೇಶ್ವರ. ಅದ್ರ ಇಚ್ಛಾ ಪ್ರಕಾರ ಹೋಗ್ಲಿಲ್ಲ ಅಂದ್ರೆ ಹಿಂಗ ಬಿದ್ದು ಆ ಗಾಡಿ ಉಳುತ್ತಿಲ್ರಿ, ಕೀಲ್ ಹಾಕ್ಲಾರ್ದಕ್ಕ. ಅದಕ್ಕೆ ಶರಣರ ನುಡಿಗಳಿಗೆ ಅಷ್ಟೊಂದು ಮಹತ್ವ ಕೊಡ್ತಾರೆ. ಅದಕ್ಕೆ ದಾಸಿಮಯ್ಯನವ್ರು ಇನ್ನೊಂದು ಕಡೆ ಹೇಳ್ಯಾರ, ಕರಿಯ ನಿತ್ತಡೆ.